Hello friends, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಕ್ಷಮಿಸಿ, ಇಂಟರ್ನೆಟ್ ಪ್ರಾಬ್ಲಮ್ ಆಗ್ತಿದೆ. ಮತ್ತು ಇವತ್ತಿನ ಸ್ಪೆಷಲ್ ರೆಸಿಪಿ ಅಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಧಪಾಟಿ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧಪಾಟಿ ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ಈ ಧಪಾಟಿಗೆ ಯಾವ್ಯಾವ ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ಇದು ಧಪಾಟಿ ಹಿಟ್ಟು. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಜೋಳದ ಜೋಳ ಹಾಕಿ ಬೀಸ್ಕೊಂಬಂದಿರ್ತಾರೆ, ಮೀಲಿಗೆ ಹಾಕ್ಸ್ಕೊಂಬಂದಿರ್ತಾರೆ. ಅದು ತೊಗೊಂಡಿದ್ದೀನಿ ಒಂದು ಬೌಲು. ಮತ್ತು ಧಪಾಟಿಗೆ ಹಚ್ಚೋಕ್ಕೆ ಸೈಡಿಗೆ ಹಿಟ್ಟು ತೊಗೊಂಡಿದ್ದೀನಿ, ಒಣ ಹಿಟ್ಟು. ಮತ್ತು ಎರಡು ಸ್ಪೂನ್ ಎಣ್ಣೆ ಎಳ್ಳು ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸಣ್ಣ ಕಟ್ ಮಾಡಿರೋ ಕೊತ್ತಂಬರಿ ಮತ್ತು ಹಸಿ ಉಳ್ಳಾಗಡ್ಡಿ, ಆನಿಯನ್, ಸ್ಪ್ರಿಂಗ್ ಆನಿಯನ್ ಬರುತ್ತಲ್ಲ, ಅದು ಸ್ವಲ್ಪ ತೊಗೊಂಡಿದ್ದೀನಿ ರೊಟ್ಟಿ ಹಾಕೋಕ್ಕೆ, ಧಪಾಟಿ ಹಾಕೋಕ್ಕೆ. ಮತ್ತು ಧಪಾಟಿಗೆ ಎಷ್ಟು ಬೇಕಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಧಪಾಟಿಗೆ ಖಾರ ಬೇಕಲ್ವ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ನೀವು ಖಾರ ಬೇಕಾದ್ರೆ ಹಾಕೋಬೋದು, ಅಚ್ಚ ಖಾರದ ಪುಡಿ ಹಾಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಧಪಾಟಿ ಒಳಗೆ, ಹಿಟ್ಟಿಗೆ ಒಳಗೆ ಇದು ಪೇಸ್ಟ್ ಮಾಡಿ ಹಾಕೋಬೇಕು, ತುಂಬ ರುಚಿಯಾಗಿ ಬರುತ್ತೆ ಧಪಾಟಿ. ಈ ಥರ ಪೇಸ್ಟ್ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡಿ ಧಪಾಟಿನ ಮನೆಯಲ್ಲಿ ಮನೆಯಲ್ಲಿನೇ ಬೀಸ್ಕೊಂಬಂದು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಅಮ್ಮ ಬೀಸ್ಕೊಟ್ಟಿದ್ಲು, ಅದಕ್ಕೆ ನಾನು ತಂದಿದ್ದು ಹಿಟ್ಟಿದ್ದು ಊರಿಂದ, ಇಲ್ಲೇನು ಮಾಡಿಲ್ಲ ಮೈಸೂರಲ್ಲಿ. ಅದಕ್ಕೆ ನಾವು ಇಟ್ಕೊಂಡಿದ್ವಲ್ಲ ಎಳ್ಳು, ಜೀರಿಗೆ, ಎಳ್ಳು ಮತ್ತು ಅರಿಶಿನ ಅದೆಲ್ಲ ಹಾಕ್ಕೊಂಡೆ, ಕೊತ್ತಂಬರಿ ಮತ್ತು ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಬಿಸಿನೀರಲ್ಲಿ ಕಲಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಬಿಸಿನೀರು ಆದಮೇಲೆ, ಈಗ ಸ್ವಲ್ಪ ಬಿಸಿನೀರು ಹಾಕಿದ್ಮೇಲೆ ಅದು ಹಸಿಮೆಣ್ಸಿನ್ಕಾಯಿ ಖಾರ ಮಾಡಿದ್ವಲ್ಲ ಮಿಕ್ಸಿಯಲ್ಲಿ, ಅದು ಹಾಕಿದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲ ಹಾಕಿ ಚೆನ್ನಾಗಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ ಧಪಾಟಿ. ಯಾಕೆ ಹೇಳಿ ಅದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಇರುತ್ತೆ, ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ಜೋಳ ಜೋಳ ಇರುತ್ತಲ್ಲ, ಬಿಳಿ ಜೋಳ, ಅದರಲ್ಲಿ ನಾವು ಇದೆಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಬೀಸ್ಕೊಂಬಂದಿರ್ತೀವಿ, ಅದೇ ಹಿಟ್ಟಿದು. ಅದರಲ್ಲಿ ನಾವು ಖಾರ ಉಪ್ಪು ಹಾಕೋಬೋದು. ಈ ಥರ ನೋಡಿ, ಇಷ್ಟು ಚೆನ್ನಾಗಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟು ನೀರು ಹಾಕ್ಕೊಂಡು ಹಿಟ್ಟಿನಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀರ ಫ್ರೆಂಡ್ಸ್, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರ್ತವೆ ಹಿಟ್ಟು ದಪಾಟಿನ ನೋಡಿ. ಹೀಗೆ ನಿಧಾನಕ್ಕೆ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಸೈಡಿಗೆ ಸ್ವಲ್ಪ ನೀರು ತಗೋತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಚೆನ್ನಾಗಿ ನಾದ್ಕೋಬೇಕು ನೋಡಿ. ಇಷ್ಟು ಮೀಡಿಯಮ್ ಆಗಿ ಇರಬೇಕು ಸಾಕು, ತುಂಬ ಸಾಫ್ಟಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ಚೆನ್ನಾಗಿದ್ದರೆ ಚೆನ್ನಾಗಿ ಬರುತ್ತೆ ಧಪಾಟಿ ಬಡಿಯೋಕ್ಕೆ.
ಫ್ರೆಂಡ್ಸ್. ಇದು ಲಟ್ಸ್ ಬೇರೆ ಮಾಡ್ಬೋದು, ಇದು ಲಟ್ಸು ಮಾಡ್ಬೋದು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಬಿಟ್ಟು ಲಟ್ಟಿಸಿ ಚಪಾತಿ ಥರನೂ ಮಾಡ್ಕೋಬೋದು. ನಾನೀಗ ಬಡಿದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೇಲೆ ಎಳ್ಳು ಹಚ್ಚು ಮಾಡ್ಬೋದು ಫ್ರೆಂಡ್ಸ್. ನಾನೇನು ಮಾಡಿದ್ದೀನಿ, ಎಳ್ಳೆಲ್ಲ ಒಳಗಡೆನೇ ಹಾಕಿದ್ದೀನಿ. ಹಿಟ್ಟು ಕಲಸುವಾಗೆ ಎಳ್ಳು ಹಾಕಿದ್ದೀನಿ ನೋಡಿದಿರಲ್ವ. ಹೀಗೆ ನೋಡಿ ನಿಧಾನಕ್ಕೆ ಒಂದು ಒಳ್ಳೆ ತಗೊಂಡು ನಿಧಾನಕ್ಕೆ ಕೈಯಲ್ಲಿ ನಾವು ಸರ್ಕಲ್ ಮಾಡಿಕೊಂಡು ಒಂದು ಕೈಯಿಂದ ಪ್ರೆಸ್ ಮಾಡ್ಕೋತ ಚೆನ್ನಾಗಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಬಡಿಬೇಕು ಫ್ರೆಂಡ್ಸ್. ಹೀಗೆ ಬಡಿತಾ ಬಡಿತಾ ಹೋಗ್ಬೇಕು. ಬೆರಳೇ ಬಡಿಬೇಕು, ಅಂಗೈಯಿಂದ ಬಡಿಬಾರ್ದು ಫ್ರೆಂಡ್ಸ್. ಬೆರಳೇ ಚೆನ್ನಾಗಿ ಈ ಕಡೆಯಿಂದ ಈ ಕೈಯಿಂದ ಸೈಡಿಗೆ ಒತ್ತಿಬಿಟ್ಟು ಚೆನ್ನಾಗಿ ಬಡಿತಾ ಹೋಗಬೇಕು ನೋಡಿ. ಎಷ್ಟು ಬಡಿತೀರ ಅಷ್ಟು ಚೆನ್ನಾಗಿ ಧಪಾಟಿ ಬರ್ತವೆ ಫ್ರೆಂಡ್ಸ್. ನೋಡಿ ಹಿಂಗೆ ಬಡಿತಾ ಹೋಗಬೇಕು. ಎಷ್ಟು ದೊಡ್ಡದು ಬೇಕು ನಾವು ಅಷ್ಟು ದೊಡ್ಡದು ಮಾಡ್ಕೋಬೋದು ನೋಡಿ. ಎರಡು ಕೈಯಿಂದ ಬಡಿದ್ರೆ ಚೆನ್ನಾಗಿ ತೆಳುವಾಗಿ ಬರುತ್ತೆ ಫ್ರೆಂಡ್ಸ್, ಒಂದೇ ಕೈಯಿಂದ ಬರಲ್ಲ. ಎರಡು ಕೈಯಿಂದ ಬಡ್ದು ಯಾವ ಯಾವ ಸೈಡು ಸಣ್ಣ ದಪ್ಪ ಇದೆ ನೋಡ್ಕೊಳ್ಳಿ, ಆ ಸೈಡು ಬಡಿತಾ ಹೋಗಿ ನೋಡಿ ಫ್ರೆಂಡ್ಸ್ ಹೇಗೆ ಬರ್ತಾಯಿದೆ, ಹೇಗೆ ಬರ್ತಾಯಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ ಈ ಕಡೆ ಒಂದು ಒಲೆ ಮೇಲೆ ಗ್ಯಾ ಗ್ಯಾಸ್ ಮೇಲೆ ತವೆ ಇಟ್ಟಿದ್ದೆ, ಅದು ಚೆನ್ನಾಗಿ ಬಿಸಿ ಆದಮೇಲೆ ಹಾಕ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆ ತಗೊಂಡು ಅದಕ್ಕೆ ತಣ್ಣೀರಿಂದ ಎದ್ದಿ ಈ ಥರ ಹಿಟ್ಟಿಗೆ ಮ್ಯಾಗೆ ಸವಿ ಸವರಬೇಕು. ಮತ್ತು ಎಣ್ಣೆ ಹಾಕೋಬೇಕು. ಧಪಾಟಿಗೆ ಎಣ್ಣೆ ಎಷ್ಟು ಚೆನ್ನಾಗಿ ಹಾಕ್ತೀರ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರ್ತವೆ ಫ್ರೆಂಡ್ಸ್. ಎಣ್ಣೆ ಹಾಕೋದು ಮರಿಬೇಡಿ. ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕಡ್ಚಿ ಅಂತಾರೆ ನೋಡಿ, ಕಡ್ಚಿಲೆ ಎಲ್ಲ ಎಣ್ಣೆ ಸವರಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಸವರ್ತೀರ ಅಷ್ಟು ಚೆನ್ನಾಗಿ ಎಲ್ಲ ವೈಟ್ ವೈಟ್ ಕಾಣಲ್ಲ, ಚೆನ್ನಾಗಿ ಬರುತ್ತೆ. ಈಗ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಧಪಾಟಿ. ನೀವು ಈ ಥರ ಮನೇಲಿ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಹೊಸ ಹೊಸ ರೆಸಿಪಿಗಳು ಬರ್ತಾ ಇದ್ದಾವೆ. ಎಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಯಾವಾಗ ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್ ಧಪಾಟಿ. ನೀವು ಇದೇ ಥರ ಮಾಡಿ ನಿಮ್ಮ ಮನೆಯಲ್ಲೂ ಮಾಡಿಕೊಡಿ, ನಿಮ್ಮ ಮನೇಲೆಲ್ಲರೂ ತುಂಬ ಇಷ್ಟಪಡ್ತಾರೆ. ಇದ್ರ ಜೊತೆ ಮೊಸರು ಜೊತೆ ತಿನ್ಬೋದು. ಮತ್ತು ಉದುರು ಬೇಳೆ ಅಂತಾರಲ್ಲ, ಗಟ್ಟಿ ಬೇಳೆ ಅಂತಾರೆ ನಮ್ಮ ಕಡೆ ಎಲ್ಲ, ಬೇಳೆ ಪಲ್ಯಗಳೆಲ್ಲ ಇರ್ತವೆ, ಅದೆಲ್ಲ ತಿನ್ಬೋದು. ಮೊಸರು ಮತ್ತು ಕಡಲೆ ಚಟ್ನಿ ಅಂತಾರಲ್ಲ, ಕಡಲೆ ಬೀಜ ಚಟ್ನಿ, ಅದ್ರ ಜೊತೆನೂ ತಿನ್ಬೋದು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಉಳ್ಳೆ ತಗೊಂಡು ಕೈಯಲ್ಲೇ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಸರ್ಕಲಾಗಿ ಮಾಡಿಕೊಂಡು ಮತ್ತು ಕೆಳಗೆ ರೊಟ್ಟಿ ಬಡಿಯೋ ಮ ಕಲ್ಲಿರುತ್ತಲ್ಲ ಅದ್ರ ಮೇಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಬಡೀರಿ ನೋಡಿ ಫ್ರೆಂಡ್ಸ್. ಬಡ್ದು ದಪಾಟಿನೇ ಚೆನ್ನಾಗಿ ರುಚಿಯಾಗಿರ್ತವೆ ಫ್ರೆಂಡ್ಸ್. ನಿಮ್ಮ ಖಾರ ಉಪ್ಪು ಎಷ್ಟು ಬೇಕು ಅಷ್ಟೇ ಹೆಚ್ಚು ಕಡಿಮೆ ಹಾಕೋಬೋದು. ಇದಕ್ಕೆ ಸ್ಪ್ರಿಂಗ್ ಆನಿಯನ್ ತುಂಬ ರುಚಿ ಬರುತ್ತೆ. ಈರುಳ್ಳಿ ಈರುಳ್ಳಿ ತಪ್ಪಲು ಅಂತಾರಲ್ಲ ಅದು ಮೇಲ್ಗಡೆದು, ಅದು ತುಂಬ ರುಚಿ ಬರುತ್ತೆ. ಇದು ಹಾಕಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಧಪಾಟಿ, ತುಂಬ ರುಚಿಯಾಗಿ ಬಂದಿದೆ ಫ್ರೆಂಡ್ಸ್. ಈ ಥರ ಧಪಾಟಿ ನೀವು ಮನೇಲಿ ಮಾಡಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆನ ಕಡ್ಚಿಯಿಂದ ಎಲ್ಲ ಸವರಬೇಕು, ಒಂದೇ ಕಡೆ ಆಗಿಬಿಡುತ್ತೆ ಎಣ್ಣೆ. ಅದಕ್ಕೆ ಕಡ್ಚಿಯಿಂದ ಸರಿಯಾಗಿ ಎಲ್ಲ ಕಡೆ ಸವರಬೇಕು ಫ್ರೆಂಡ್ಸ್. ಈ ಕಡೆನೂ ಸ್ವಲ್ಪ ಎಣ್ಣೆ ಹಾಕೋಬೋದು ನಿಮ್ಗೆ ಬೇಕಂದರೆ. ನಾವು ಒಂದೇ ಸೈಡ್ ಹಾಕಿ ಎರಡು ಸೈಡು ಹಾಕಿದ್ದೀನಿ, ನೀವು ಎರಡು ಒಂದೇ ಸೈಡು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಧಪಾಟಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್ ಈಸಿಯಾಗಿ. ಕಡಲೆ ಹಿಟ್ಟು ಅದೆಲ್ಲ ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಜೋಳ ಇರುತ್ತಲ್ಲ, ಅದರಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಅಕ್ಕಿ ಸ್ವಲ್ಪ ಹಾಕಿ ಮೀಲಿಗೆ ಮಾಡಿಸ್ಕೊಂಬಂದು ಅದು ಅದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಹೆಲ್ದಿ ಮತ್ತು ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಕಮೆಂಟ್ನ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಧಪಾಟಿ. ಅದಕ್ಕೆ ನಮ್ಮ ಕಡೆ ಮೊಸರಿನ ಜೊತೆ ತಿಂತಾರೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಧಪಾಟಿ ಹೆಂಗೆ ಬಂದಿದೆ. Thank you for watching friends.